ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ. ಅದ್ರ ಜೊತೆಗೆ Nifty, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಪ್ಯಾಕಪ್ ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ. ಓಕೆ, ಇವತ್ತು ನಾವು ಕೂಡ ಲೈವ್ ಅಲ್ಲಿ ಇದ್ವಿ. BANK NIFTY ಒಂದ್ ಮೊಮೆಂಟಮ್ ಕೊಟ್ಟಿದ್ದ, ಅದನ್ನ ನಾವು ಕ್ಯಾಚ್ ಮಾಡಿದ್ವಿ ಅಂಡ್ ಚೆನ್ನಾಗಿ ಟ್ರೇಡ್ ಮಾಡಿದ್ವಿ. ಅದನ್ನ ಬಿಟ್ರೆ ಮಾರ್ಕೆಟ್ ಅಂತೂ ಕಂಪ್ಲೀಟ್ಲಿ ನರ್ವಸ್ ಆಗಿತ್ತು. ನಾವು ಪೊಸಿಷನ್ಸ್ ಅರೌಂಡ್ ಇಲ್ಲಿ ತಗೊಂಡಿದ್ವಿ, around fifty three fifty four five hundred ಹತ್ರ ಹತ್ರ ಫಿಫ್ಟಿ ಫೋರ್ ಸೆವೆನ್ ಹಂಡ್ರೆಡ್ ಅಂತ ಟಾರ್ಗೆಟ್ ಅಂತ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಕೂಡ ಅಚೀವ್ ಮಾಡಿದ್ಮೇಲೆ ಕಂಪ್ಲೀಟ್ಲಿ ಸೈಡ್ ವೇ ಹೋಯಿತು. ಯಾವುದೇ ರೀತಿ ಆ ರೀತಿ ಮೊಮೆಂಟಮ್ ಇರಲಿಲ್ಲ. ಅಂಡ್ ಇವನ್ ನಿಫ್ಟಿನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ ಮೇಲ್ಗಡೆ ಹೋಗೋದ್ ಬಗ್ಗೆ. Market twenty five thousand twenty ಹತ್ರ ಹತ್ರದಿಂದ ರಿಜೆಕ್ಷನ್ ಆದ. ಇವನ್ ಮಾರ್ಕೆಟ್ ಸೆಕೆಂಡ್ ಅಟೆಂಪ್ಟ್ ಮಾಡಿದ್ರು ಕೂಡ it's look like a double top ಆಯ್ತು. And market completely side way ಆಯ್ತು, ಪೂರ್ತಿ ವೊಲಟೈಲ್ ಆಗಿತ್ತು. ಈವನ್ ಆಪ್ಷನ್ಸ್ ಪ್ರೈಸ್ಗಳು ಕೂಡ ನಿಮಗೆ ಪ್ರಾಬ್ಲಮ್ ಫೇಸ್ ಮಾಡಿದ್ವಿ ಅನ್ಕೋತೀನಿ, because market ನಲ್ಲಿ ವಿಕ್ಸ್ ಕೂಡ ಕಂಟಿನ್ಯೂಲಿ ಬೀಳ್ತಾ ಇತ್ತು. ಇದರಿಂದ ಆಪ್ಷನ್ ಬಯರ್ಸ್ ಅಂತೂ ಈಸಿಲಿ ದುಡ್ಡು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎನಿವೆ, ಸೊ ಇಲ್ಲಿ ನಿಫ್ಟಿನಲ್ಲೂ ನಿಮ್ಗೆ ಏನಾದ್ರು ಟ್ರೇಡ್ ಸಿಕ್ಕಿಲ್ಲ ಅಂದ್ರೆ BANK NIFTY ಒಂದೇ ಚೆನ್ನಾಗಿರೋ ಪೊಸಿಷನ್ ಸಿಕ್ಕಿದೆ. ನಾನು ಕೂಡ ಈ ಒಂದು ಪೊಸಿಷನ್ಸ್ ನ ಕ್ಯಾರಿ ಮಾಡ್ಲಿಕ್ಕೆ ಅಥವಾ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ. It was a very fantastic break down ಆಗಿತ್ತು. ಲುಕ್, ಬ್ರೇಕ್ ಡೌನ್ ಆಗಿತ್ತು, ಪೊಸಿಷನ್ ತಗೊಂಡಿದೆ. And this complete spike has given me a loss quota and cost to cost exit ಆಗ್ಲಿಕ್ಕೆ ಒಂದು ಕಾರಣ ಆಯ್ತು. ಸೊ ಇವತ್ತು ನನ್ನ ಟ್ರೇಡ್ಗಳು ಜೀರೋ ಟೈಪ್ ಅಥವಾ ನೋ ಕಾಸ್ಟ್ ನೋ ಇನ್ಕಮ್ ತರ ಆಗಿದೆ. ಎನಿವೆ, ನಾಳೆನೂ ಕೂಡ ದಿನ ಇದೆ, ನಾಡಿದ್ದು ಕೂಡ ದಿನ ಇದೆ. ಒಂದಿನ ಹೋದ್ರೆ ಏನಾಯ್ತು? ಸೊ ಬ್ಯಾಂಕ್ ನಿಫ್ಟಿಲಿ ಬಂದಿದ್ದು ನಿಫ್ಟಿಲಿ ಹೋಗಿದೆ ಅಷ್ಟೇ. ಬಟ್ ನಾಳೆ ಪೊಸಿಷನ್ ಚೆನ್ನಾಗಿ ಮಾಡೋಣ. ಓಕೆ, ಸೊ ನಾಳೆ ಪೊಸಿಷನ್ ಮಾಡೋಕ್ಕಿಂತ ಮುಂಚೆ ನಿಫ್ಟಿನ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ನಿಫ್ಟಿ ನೋಡ್ಕೋತೀರಿ ಯಾವ ರೀತಿ ಕಾಣ್ತಾ ಇದೆ ಸರ್? ಹೌದಲ್ಲ ಸರ್, ನಿಮ್ಗೆ ಒಂದು ಸ್ಟಾರ್ ತರ ಕಾಣ್ತಾ ಇದೆ. ಹೌದು, ಅದ್ರ ಜೊತೆಗೆ ಇನ್ನೊಂದು ಹೆಸರಲ್ಲಿ ಕೊಡ್ತಾನೆ ಅಂದ್ರಪ್ಪ, ಇದು ನಿಮಗೆ ಇಂಡಿಸಿಷನ್ ಕ್ಯಾಂಡಲ್ ತರ ಕಾಣ್ತಾ ಇದೆ. Indecision. Okay, market usually top ಅಲ್ಲಿ ಈ ರೀತಿ ಸ್ಟಾರ್ ಆಗೋದು ಕಾಮನ್ ಆಗಿರುತ್ತೆ. ಇನ್ ಕೇಸ್ ಇಲ್ಲಿ ಏನಾದ್ರೂ ರೆಡ್ ಕ್ಯಾಂಡಲ್ ಏನಾದ್ರೂ ಕಾಮನ್ ಫಾರ್ಮೇಶನ್ ಆದ್ರ market looks like evening star and reversal ಶುರು ಅಂತ ತಿಳ್ಕೊಳ್ತೀರಿ. ಸೊ ಒಂದ್ ರೆಡ್ ಕ್ಯಾಂಡಲ್ ಆಗ್ಬೇಕು, ಆವಾಗ ತಿಳ್ಕೊಳ್ತೀರಿ. ಸೊ ಇಲ್ಲ, ಮಾರ್ಕೆಟ್ ನಾವು ಅನ್ಕೊಂಡಂಗೆ ಏನ್ ಪಾಯಿಂಟ್ ಹೇಳಿದ್ನಲ್ಲ ಆ ರೀತಿ ಏನಿಲ್ಲ. Twenty five thousand twenty in level ಅಥವಾ twenty five thousand thirty level ನ ಮಾರ್ಕ್ ಮಾಡಿರ್ತೀನಿ as a major rejection. And ಇವತ್ತಿನ bottom as a major support twenty four nine hundred. ಎರಡು ಡ್ರಾ ಮಾಡಿದೀನಿ. ಅಂಡ್ ಮೇಲೆ ಮಾರ್ಕೆಟ್ ಹೋದ್ರೆ ಎಲ್ಲಿವರೆಗೂ ಹೋಗ್ಬೋದು ಅನ್ನೋದಕ್ಕೆ ನಾನು ಟ್ವೆಂಟಿ ಫೈವ್ ಒನ್ ಫಿಫ್ಟಿನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಬಾಟಮ್ ಅಲ್ಲಿ ಮಾರ್ಕೆಟ್ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ನ ಬಿಟ್ಕೊಟ್ರೆ twenty four eight hundred support ಅಂತ ಮಾರ್ಕ್ ಮಾಡ್ಕೊಂಡೆ. ಎಲ್ಲಾ ಕೆಲಸ ಆಗಿದೆ. ಅಂಡ್ ನಾವು ಈಗ in case in moving average angle ಇಂದ ಥಿಂಕ್ ಮಾಡಿದ್ರೆ, ಲುಕ್ ಅಟ್ here, ನಿಮಗೆ around fifty day moving average ಹತ್ರ ಹತ್ರ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಂಗೆ ಕಾಣುತ್ತೆ. That is twenty four nine hundred. ಅಲ್ಲಿನೇ market ಇವತ್ತು ಬೌನ್ಸ್ ಕೂಡ ಕೊಟ್ಟಿದೆ. ಅಂಡ್ ಮಾರ್ಕೆಟ್ ಈ ರೀತಿ ಆಗ್ತಾ ಇದೆ ಅಂದ್ರೆ ಪಾಸಿಟಿವ್ ಮೊಮೆಂಟಮ್ ನ ಶೋಕಾಸ್ ಮಾಡ್ತಾ ಇದೆ, because fifty day moving average and twenty day moving ಎರಡಕ್ಕೂ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ.
Okay, switch to thirty minutes ನಾವು ಅಂಡ್ ಅಂಡರ್ಸ್ಟ್ಯಾಂಡಿಂಗ್ ಶುರು ಮಾಡಿಬಿಡೋಣ. ಓಕೆ, ಈಗ ನಿನ್ನೆ ಕೂಡ market huge range bound action ನ ಕ್ರಿಯೇಟ್ ಮಾಡ್ಕೊಂಡಿದ್ದು, ಹ್ಯೂಜ್ ಗ್ಯಾಪ್ ಅಪ್ ನ ಕ್ರಿಯೇಟ್ ಮಾಡ್ಕೊಂಡು ನೂರ್ ನೂರ ಐವತ್ತು ಪಾಯಿಂಟ್ಗಳ ಗ್ಯಾಪ್ ಅಪ್ ಅಂಡ್ ಮಾರ್ಕೆಟ್ ಇಲ್ಲಿ ನೈಸ್ ಆಗಿ ಸ್ಲೋಲಿ ಇಲ್ಲಿ ಪುಲ್ ಬ್ಯಾಕ್ ಮಾಡೋದಂಗೆ ಕಾಣ್ತಾ ಇದೆ. ನಾಳೆ ಇನ್ ಕೇಸ್ ಏನಾದ್ರು ಟ್ವೆಂಟಿ ಫೈವ್ ತೌಸಂಡ್ ಥರ್ಟಿ ಹತ್ರ ಗ್ಯಾಪ್ ಅಪ್ ಆಗಿದೆ, ಒಂದು ಅರವತ್ತು ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ, ಆಗ್ಲೂ ಕೂಡ ನೋ ಕನ್ವಿನ್ಸ್, because market rejection ಇದೆ. ಒಂದು ಮಾರ್ಕೆಟ್ ಇದನ್ನ ಕ್ಲಿಯರ್ ಅಪ್ ಮಾಡಿದ್ರೆ yes twenty five one fifty ಅನ್ಕೋತೀರಿ, ಅಥವಾ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಆದ್ರೆ slowly market range bound action ಆಗುವ ಚಾನ್ಸ್ ಇದೆ. ವೆರಾಸ್ ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಅಥವಾ ಫ್ಲಾಟ್ ಆಂಗಲ್ ಇಂದ ಟ್ವೆಂಟಿ ಫೋರ್ ನೈನ್ ಹತ್ರ ಹತ್ರ ಇದೆ. ಸೊ ಈ ಜಾಗದಲ್ಲಿ ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಇವತ್ತು ಕೂಡ ಒಂದು ಫೇಲ್ ಮಾಡ್ಲಿಕ್ಕೆ ಬಿಟ್ಟಿಲ್ಲ. ಸೊ ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ ಆಗಿರೋದ್ರಿಂದ ಪಕ್ಕದಲ್ಲಿ ಸೊ ಸ್ಲೋಲಿ ಅಪ್ಸೈಡ್ ಹೋಗೋ ಚಾನ್ಸ್ ಇರುತ್ತೆ. ಇದು ಕೂಡ again range bound action. Whereas ನಿಮಗೆ ಫ್ರೀ ವೇ ಅಥವಾ ಚೆನ್ನಾಗಿರೋ ಮೊಮೆಂಟಮ್ ಸಿಗಬೇಕು, ಒಂದು ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಅಪ್ ಆಗಲಿ, ಟ್ವೆಂಟಿ ಫೈವ್ ತೌಸಂಡ್ ಥರ್ಟಿ ಮೇಲೆ ಕೊಡೋದ್ರೆ ಟ್ವೆಂಟಿ ಫೈವ್ ಒನ್ ಫಿಫ್ಟಿ ಅಥವಾ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ in case twenty four eight hundred ಕೂಡ ಪಾಸಿಬಲ್ ಇದೆ. ಸೊ ಹಿಂಗಲ್ಲ ನೂರ್ ನೂರ ಐವತ್ತು ಪಾಯಿಂಟ್ಗಳೇ ಗ್ಯಾಪ್ ಅಪ್ ಆಗಿದೆ, like twenty five one fifty ಈ ರೀತಿ ಗ್ಯಾಪ್ ಅಪ್ ಆಗಿದೆ. ಇವತ್ತೇನ್ ಸ್ಟೋರಿ ನೋಡುತ್ತಲ್ಲ ಅದೇ ರಿಪೀಟ್ ಆಗ್ಬೋದು, ಅಥವಾ ದೊಡ್ಡ ರೆಡ್ ಕ್ಯಾಂಡಲ್ ಆಗ್ಬೋದು, ಲೋ ಬ್ರೇಕ್ ಆಗ್ತಾ ಸ್ಲೋಲಿ ಬಂದು ಈ ಲೆವೆಲ್ ನ ಟೆಸ್ಟ್ ಮಾಡ್ಕೋಬಹುದು. ಈ ರೀತಿ ಕಾಮನ್ ಆಗುತ್ತೆ, ಅಥವಾ ಪೂರ್ತಿ ದಿನ ಇಲ್ಲೇ ಟೈಮ್ ಪಾಸ್ ಆಗ್ಬೋದು. ಇದು ಒಂದು ಪಾಸಿಬಿಲಿಟಿ. ಓಕೆ, ಮಾರ್ಕೆಟ್ ನಲ್ಲಿ in case huge gap down ತರ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಸೊ ಆವಾಗ ಲಾಜಿಕಲ್ ಏನ್ ಮಾಡೋಣ, ನಾವು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡೋಣ ಯೂಸಿಂಗ್ the parallel channel. ನೋಡ್ಕೋತಿದ್ರಿ market ಈಗ ಇಲ್ಲಿ ನಿಂತ್ಕೊಂಡಿದ್ದಕ್ಕೆ ಅಥವಾ ಬೌನ್ಸ್ ಆಗಿದ್ದಕ್ಕೆ ಕಾರಣ ಈ ಟ್ರೆಂಡ್ ಲೈನ್ ಕೂಡ ಹೌದು ಅನ್ನೋ ಸೈನ್ಸ್ ಗೊತ್ತಾಗಿದೆ. ಇವನ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಈಸಿ ಇರುತ್ತೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್, ಇಲ್ಲ ಗ್ಯಾಪ್ ಡೌನ್ ಹ್ಯೂಜ್ ಆದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಹತ್ರ ಇಲ್ಲಿ ಸಪೋರ್ಟ್ ಆಲ್ರೆಡಿ ಬಿಲ್ಟ್ ಅಪ್ ಇದೆ. ಸ್ಲೋಲಿ ಮಾರ್ಕೆಟ್ ನ ಮೇಲ್ಗಡೆ ಕರ್ಕೊಂಡು ಬರ್ಬೋದು, ಇಲ್ಲಿಂದ ಪೊಸಿಷನ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. ಅಥವಾ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೂಡ ಫೇಲ್ ಆದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ಫೇಲ್ ಆಯ್ತು ಅಂತ ತಿಳ್ಕೊಳ್ತಾ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಅನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಇದರೊಳಗೆ ಆಪ್ಷನ್ ಚೈನ್ ನೋಡೋಣ, ಮಾರ್ಕೆಟ್ ಒಳಗಡೆ ಏನಾಗಿದೆ. ಸೊ ಇದು ನೆಕ್ಸ್ಟ್ ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ಲಾಜಿಕಲ್ ಸಪೋರ್ಟ್ ನ ಅಳೆಯಕ್ ನೋಡೋಣ. ಟ್ವೆಂಟಿ ಫೈವ್ ತೌಸಂಡ್ ಹತ್ರ ನಿಮಗೆ ಎರಡು ಕಡೆ ಕಾಲ್ ಕಡೆ ಮತ್ತು ಪುಟ್ ಕಡೆ ನೂರ ನಾಲ್ಕು ನೂರ ನಾಲ್ಕು ಹತ್ರ ಹತ್ರ ಅವರೇಜ್ ಕಾಲ್ ರೇಟರ್ಸ್ ಇದ್ದಾರೆ. ಮಾರ್ಕೆಟ್ ನಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ ಇವನ್ ಓಕೆ ಸಿಕ್ಕಾಪಟ್ಟೆ ಏನಿಲ್ಲ, ಇವನ್ ಲೆವೆಲ್ ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಇದ್ದಾರೆ. Twenty five two hundred is a possible level. In case ಕೆಳಗಡೆ ಹೋದ್ರೆ like twenty four nine hundred ಹತ್ರ ಕೆಳಗಡೆ ಹೋದ್ರೆ market achievement twenty four eight hundred ಇದೆ, because next highest open interest ಅಲ್ಲಿದೆ, ಟೆಕ್ನಿಕಲ್ ಸಪೋರ್ಟ್ ಕೂಡ ಅಲ್ಲೇ ಇದೆ. Let us see Sensex ನಾಳೆ ಎಕ್ಸ್ಪೈರಿ ಆಂಗಲ್ ಇಂದ ಚೆಕ್ಔಟ್ ಮಾಡಬೇಕಾಗಿದೆ. Eighty one thousand four hundred ಹತ್ರ ಹತ್ರ ನಿಂತ್ಕೊಂಡಿದೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಲೆವೆಲ್ ನ ಸಪೋರ್ಟ್ ಡ್ರಾ ಮಾಡ್ತೀನಿ, eighty one two hundred level ಇವತ್ತಿನ top as a major resistance. Okay, and by mistake eighty one six hundred ಅನ್ನ ಪಾರ್ ಮಾಡಿದ್ರೆ, ರಿಪೀಟ್ here, by mistake ಪಾರ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ next level rejection eighty one eight hundred and eighty two thousand round number psychology wait ಮಾಡ್ತಾ ಇದೆ. ಇದು ಬೈ ಮಿಸ್ಟೇಕ್ ಅಥವಾ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಆಂಗಲ್ ಆಗಿ ಕಂಟಿನ್ಯೂ ಮಾಡುತ್ತೆ ಅಂದ್ರೆ ಥಿಂಕ್ ಮಾಡೋಣ.
ವೆರಾಸ್ ಮಾರ್ಕೆಟ್ ಇಲ್ಲೂ ಕೂಡ ಗ್ಯಾಪ್ ಅಪ್ ಆದ್ರೆ ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಹತ್ರ wait and watch here. Selling pattern ಆದ್ರೆ eighty one five hundred is round number psychology for expiry number one. ಇಲ್ಲ ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ eighty one eight hundred important level target here. ಇಲ್ಲ ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಡೌನ್ ಕೊಟ್ಟರೆ ಏಯ್ಟಿ ಒನ್ ಟೂ ಹಂಡ್ರೆಡ್ ಇಂದ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ಸ್ಲೋಲಿ ಟೈಮ್ ಪಾಸ್ ಮಾಡುತ್ತಾ ಇದೇ ರೇಂಜ್ ಒಳಗೆ ಟೈಮ್ ಪಾಸ್ ಆಗುತ್ತೆ. ಸೊ ಸ್ಟ್ರಾಂಗಲ್ ನ ಎಕ್ಸಿಕ್ಯೂಟ್ ಮಾಡಿದ್ರೆ ಇಲ್ಲಿ ನೀವು ನೀಟ್ ಆಗಿ ಓಕೆ ಆಪ್ಷನ್ ಸೆಲ್ಲಿಂಗ್ ದುಡ್ಡು ಮಾಡಬಹುದು. ಮಾರ್ಕೆಟ್ ಇಂದ ರೇಂಜ್ ಇದ್ರೆ ಅಥವಾ ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್ ಮಾಡುವ ಸ್ಥಿತಿ ನಿಮಗೆ ಗೊತ್ತಿದ್ರೆ you can do easy money here. Whereas eighty one two hundred fail ಆದ್ರೆ ಲಾಜಿಕಲ್ ಮಾರ್ಕೆಟ್ ನಲ್ಲಿ eighty one thousand round number psychology attraction and trend line support ಬಂದು ಅಲ್ಲೇ ಕುತ್ಕೊಳ್ಳುತ್ತೆ. ಸೊ ಎಕ್ಸ್ಪೆಕ್ಟೇಷನ್ ಏಯ್ಟಿ ಒನ್ ತೌಸಂಡ್ ಹತ್ರ ಹತ್ರ ಮಾರ್ಕೆಟ್ ಬರಬಹುದಾ in case eighty one two hundred fail ಆದ್ರೆ? Let see ನಾಳೆ ಏನಾಗುತ್ತೆ ನೋಡುವ. ಆಪ್ಷನ್ ಚೇನ್ ನೋಡ್ಕೊಳ್ಳಿ, because ನಾಳೆನೇ ಎಕ್ಸ್ಪೈರ್ ಇದೆ. ಇವಾಗ ಮಾರ್ಕೆಟ್ ನಲ್ಲಿ open interest built up angle ಇಂದ ನೋಡಿದ್ರೆ ಏಯ್ಟಿ ಒನ್ ಫೈವ್ ಹಂಡ್ರೆಡ್ ನಲ್ಲಿ ಸೊ ಇಲ್ಲಿ ಹತ್ತೊಂಬತ್ತು ಲಕ್ಷ, ಈ ಕಡೆ ಇಪ್ಪತ್ತು ಲಕ್ಷ. ಸೊ ಮಾರ್ಕೆಟ್ ನಲ್ಲಿ ಮ್ಯಾಕ್ಸ್ ಪೇನ್ ಇಲ್ಲೇ ಕುತ್ಕೊಂಡ್ ಕಾಣುತ್ತೆ ಸದ್ಯದ ಮಟ್ಟಿಗೆ. ಸೊ ಇಲ್ಲ eighty one five hundred hold ಮಾಡಲ್ಲ market, eighty one two hundred fail ಮಾಡಿದ್ರೆ ಏಯ್ಟಿ ಒನ್ ತೌಸಂಡ್ ಅಂತೂ ಆಲ್ರೆಡಿ ಬಿಲ್ಟಪ್ ಹೆವಿ ಇದೆ, ಅಲ್ಲಿ ಹೋಗಿ ಎಕ್ಸ್ಪೈರ್ ಆಗ್ಬೋದು. ಇಲ್ಲ ಮೇಲ್ಗಡೆ ಹೋಗುತ್ತಪ್ಪ ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋಗಿದ್ರೆ, I repeat here, ಅಲ್ಲಿ ಹದಿನಾಲ್ಕು ಲಕ್ಷ ಓಪನ್ ಇಂಟ್ರೆಸ್ಟ್ ಇದೆ, ಅದನ್ನ ಮಾರ್ಕೆಟ್ ಎಲ್ಲ ಕಾಲ್ಗಳು ಅನ್ವೈಂಡ್ ಆಗ್ತಾ ಆಗ್ತಾ ಏಯ್ಟಿ ಒನ್ ಏಟ್ ಹಂಡ್ರೆಡ್ ಅಥವಾ eighty two thousand as a ಟಾರ್ಗೆಟ್ಗಳು ಕೂಡ ಇಲ್ಲಿ ಅಚೀವ್ ಆಗ್ಬೋದು. As expiry target eighty one eight hundred ಅಥವಾ eighty two thousand as a target ನಾವು ಅಚೀವ್ ಮಾಡಬಹುದು. ಸೊ BANK NIFTY ಇವತ್ತು ಸ್ವಲ್ಪ ರೆಸಿಲೆಂಟ್ ಆಗಿತ್ತು ಕಂಪೇರ್ಡ್ ಟು ನಿಫ್ಟಿ ನೋಡಿದ್ರೆ, ಅಂಡ್ ಸ್ಟ್ರಾಂಗ್ ಆಗಿ ಫಿಫ್ಟಿ ಫೋರ್ ಫೈವ್ ಹಂಡ್ರೆಡ್ ಲೆವೆಲ್ನ ಹೋಲ್ಡ್ ಮಾಡಿದೆ. ಅಂಡ್ ಇವಾಗ ಇಂಟ್ರೆಸ್ಟಿಂಗ್ಲಿ ಈ ಟ್ರೆಂಡ್ ಲೈನ್ ಇಲ್ಲಿ ಹಾಕೋಣ ಅಂಡ್ ನಿಮ್ಗೆ ಗೊತ್ತಾಗತ್ತೆ ಮಾರ್ಕೆಟ್ ಈಗ ಯಾವ ಸ್ಥಿತಿನ ನಿರ್ಮಾಣ ಮಾಡಿದೆ. ಸೊ ಈಗ ವೊಲಟಾಲಿಟಿ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಆಂಗಲ್ ಇಂದ ಟ್ರಯಾಂಗಲ್ ಪ್ಯಾಟರ್ನ್ ಆಗಿದೆ. ನಾಳೆ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ ನಿಮ್ಮ ಗುರಿ ಕಾಣ್ತಾ ಇರೋದು ಐವತ್ತೈದು ಸಾವಿರ level. This a most easiest trade setup. ಇಲ್ಲ ಮಾರ್ಕೆಟ್ ನಿಮಗೆ ಫಿಫ್ಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿನೋ ಸೆವೆನ್ ಹಂಡ್ರೆಡ್ ಈ ರೀತಿ ಓಪನ್ ಆಗಿದೆ. ಸೊ ಇವತ್ತಿನ ಟಾಪ್ ಬ್ರೇಕ್ ಆಗಿರುತ್ತೆ. ಹೈಯರ್ ಲೋ ಆಗಿದ್ರೆ ಆವಾಗಲೂ ಕೂಡ ಫಿಫ್ಟಿ ಫೈವ್ ತೌಸಂಡ್ ಆಗಿ ಥಿಂಕ್ ಮಾಡ್ತೀರಿ ಹೈಯರ್ ಲೋ ಆದ್ರೆ. ಇಲ್ಲ ಇದೇ ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಆದ್ರೆ ಟೈಮ್ ಪಾಸ್ ಮಾಡ್ತಾ ಕೆಳಗಡೆ ಬರುತ್ತೆ, ಇಲ್ಲಿಂದ ಬಾಯಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು. ಇಲ್ಲಿಂದ ನಾವು ಲಾಂಚ್ ಪ್ಯಾಡ್ ಡೇಟಾನ ನಮ್ಮ buying. Okay, whereas market fail ಆಗಿದಪ್ಪ ಇವತ್ತು ನೋಡ್ಕೊಳ್ತೀರಿ, ಮಾರ್ಕೆಟ್ ಇವತ್ತು ಫಿಫ್ಟಿ ಫೋರ್ ಫೋರ್ ಹಂಡ್ರೆಡ್ ಹತ್ರ ಕೂಡ ಬಂದ್ರು ವಾಪಸ್ ಫಿಫ್ಟಿ ಫೋರ್ ಫೈವ್ ಹಂಡ್ರೆಡ್ hold ಮಾಡಿದೆ. ಇನ್ ಕೇಸ್ ಮಾರ್ಕೆಟ್ ನಾಳೆ ಫೇಲ್ ಮಾಡಿದಾನೆ ಫಿಫ್ಟಿ ಫೋರ್ ಫೈವ್ ಹಂಡ್ರೆಡ್ ಕೆಳಗಡೆ ನಿಮಗೆ ಲೋವರ್ ಹೈ ಕೂಡ ಸ್ಟ್ರಕ್ಚರ್ ಸಿಕ್ಕಿದೆ. ಆವಾಗ ನೀವು ಲಾಜಿಕಲ್ ಟಾರ್ಗೆಟ್ ಮಾಡ್ತಾ ಇರೋದು ಐವತ್ನಾಲ್ಕು ಸಾವಿರದ ನೂರು ನೂರ ಐವತ್ತು ಟಾರ್ಗೆಟ್ ಆಗತ್ತೆ. ಇಲ್ಲಿಂದ ನೂರ ಐವತ್ತರಿಂದ ಇನ್ನೂರು ಪಾಯಿಂಟ್ಗಳು ಟಾರ್ಗೆಟ್ ಈಸಿ ಆಗೋದ್ರಿಂದ ಇದು ಕೂಡ best trade setup. Okay, so ಇಲ್ಲಿ ಹಂಗೇನಿಲ್ಲ, ಗ್ಯಾಪ್ ಡೌನ್ ಓಪನ್ ಆಯ್ತಪ್ಪ ಐವತ್ನಾಲ್ಕು ಸಾವಿರ ಇನ್ನೂರು. ಸೊ ಅಗೇನ್ ರೇಂಜ್ ಮಾಡೋ ಆಕ್ಷನ್ ಶುರು, ನಮ್ಗೆ ಬೇಕಾಗಿರೋ ಸ್ಥಿತಿ ಇಲ್ಲ. ಈಗ ಮಾರ್ಕೆಟ್ ಇಲ್ಲೊಂದು ಅರ್ಲಿಯರ್ ಲೆವೆಲ್ ಇದೆ, ಇಲ್ಲಿ ಹತ್ರ ಬರುತ್ತಾ, ಇಲ್ಲಿಂದ ಟ್ರೇಡ್ ಮಾಡೋಣ ಅಥವಾ ಈ ಗ್ಯಾಪ್ ಫಿಲ್ ಅಪ್ ಮಾಡಿದ್ಮೇಲೆ ಇಲ್ಲಿಂದ ಸೆಲ್ಲಿಂಗ್ ಪಟಿಂಗ್ ಪ್ಯಾಟರ್ನ್ ಸಿಗುತ್ತಾ ಅನ್ನೋದು ಸ್ಟಡಿ ಮಾಡೋಣ ಅಂಡ್ ಟ್ರೇಡ್ ತಗೊಳ್ಳೋಣ.
So let's see here Fin Nifty. So because of Bajaj Finance and H D F C Bank, market ನಲ್ಲಿ ಫ಼ಿನ್ ನಿಫ್ಟಿ ಕೂಡ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡಿದೆ. Important level twenty six thousand one hundred ಹತ್ರ ಹತ್ರ ನಿಂತ್ಕೊಂಡು ಇದನ್ನು ಕೂಡ same to same trend line draw ಮಾಡಿ ಇಟ್ಕೊಂಡ್ರೆ, ಎಸ್, ಬ್ರೇಕ್ಔಟ್ ಆದ್ರೆ ಕಣ್ಣಿಗೆ ಕಾಣ್ತಿರುವ ಟಾರ್ಗೆಟ್ ಇಪ್ಪತ್ತಾರು ಸಾವಿರದ ಮುನ್ನೂರು. So this is the most easiest trade setup. Range ಅಂದ್ರೆ ಇಪ್ಪತ್ತಾರು ನೂರು, ನೂರ ಇಪ್ಪತ್ತು, ನೂರ ಐವತ್ತರಿಂದ ನೂರ ಒಳಗಡೆ ಅಥವಾ ಎಂಬತ್ತರ ಒಳಗಡೆ ಇದ್ರೆ ಟೈಮ್ ಪಾಸ್ ಆಗತ್ತೆ, ಅವಾಯ್ಡ್ ಮಾಡೋಣ. ವೆರಾಸ್ ಇಪ್ಪತ್ತಾರು ಸಾವಿರದ ಎಂಬತ್ತು ಅಥವಾ ಇಪ್ಪತ್ತಾರು ಸಾವಿರ ಐವತ್ತು ಕೆಳಗಡೆ ಬ್ರೇಕ್ ಡೌನ್ ಆಗಿದ್ದು ನೀವು ಲೋವರ್ ಆಗಿ ಕಂಡಿದ್ದೀರಿ ಅಂದ್ರೆ ಮಾರ್ಕೆಟ್ ನಿಮಗೆ ಕಾಣ್ತಾ ಇರೋದು ಇಪ್ಪತ್ತೈದು ಸಾವಿರದ ಒಂಬೈನೂರು ಅಥವಾ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು as a target here. So even market gap up open ಆದ್ರೂ ಅಥವಾ ಗ್ಯಾಪ್ ಡೌನ್ ಓಪನ್ ಆದ್ರೂ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗಿದೆ regarding the time scenario. So let see mid cap Nifty ಹದಿಮೂರು ಸಾವಿರ ಮೇಲೆ ಸಕ್ಸಸ್ಫುಲಿ ಮಾರ್ಕೆಟ್ ನಿಂತ್ಕೊಂಡಿದೆ. ಅಂಡ್ ಇಂಟ್ರಾಡೇ ಟ್ರಯಾಂಗಲ್ ಪ್ರಕಾರ ನೋಡ್ಕೋತೀರಿ, ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದು ಅಂಡ್ ಈಗ ಬ್ರೇಕ್ಔಟ್ ಆಗಿ ಮೇಲ್ಗಡೆ ನಿಂತ್ಕೊಂಡು ಕಾಣ್ತಾ ಇದೆ ಟ್ರೆಂಡ್ ಲೈನ್ ಪ್ರಕಾರ. ಸೊ ಮೂವತ್ತು ನಿಮಿಷದ ಪ್ರಕಾರ ಇಲ್ಲಿ ಚಾರ್ಟ್ ಸ್ವಿಚ್ ಮಾಡ್ತೀನಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು. ಇವತ್ತಿನ ಟಾಪ್ ನ ಮೇಜರ್ ರಿಜೆಕ್ಷನ್ಸ್ ಅನ್ನ ಮಾರ್ಕ್ ಮಾಡ್ಕೋತೀನಿ. ನಾಳೆ ಇನ್ ಕೇಸ್ ಏನಾದ್ರೂ ಹದಿಮೂರು ಸಾವಿರದ ಎಂಬತ್ತು ತೊಂಬತ್ತರ ಮೇಲ್ಗಡೆ ಮೊಮೆಂಟಮ್ ಆಗ್ತಾ ಇದೆ, so it's buy on dip ಅನ್ನೋ ಸ್ಟ್ರಕ್ಚರ್ ನ ಹೈಯರ್ ಲೋ ಮಾಡ್ತಾ ಮೊಮೆಂಟಮ್ ಮೇಲ್ಗಡೆ ಕರ್ಕೊಂಡು ಹೋಗುತ್ತೆ. ಹದಿಮೂರು ಸಾವಿರ ಇನ್ನೂರು ನಿಮ್ಮ ಟಾರ್ಗೆಟ್ ಅಂಡ್ ಮೇಲ್ಗಡೆಯ ಟಾರ್ಗೆಟ್ ಆಗುತ್ತೆ. ಅವರೇಜ್ ರೇಂಜ್ ಬ್ಯಾಂಡ್ ಆಕ್ಷನ್ ಈಗ ಇರೋದು ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು ಅಥವಾ ಹದಿಮೂರು ಸಾವಿರದ ನೂರ ಒಳಗಡೆ ಇದೆ. ಸೊ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್, ಇಲ್ಲಿಂದ buying pattern, gap up gap down ಆಗಿಲ್ಲಿಂದ ಇಲ್ಲಿ ಪ್ಲಾನ್ ಹಾಕ್ಬೋದು. ಸೊ ವ್ಯಾಲ್ಯೂಬಲ್ ಏರಿಯಾಗಳಿದೆ, ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ. ಸೊ ನಾಳೆ ಇಂಪಾರ್ಟೆಂಟ್ ಟ್ರೇಡ್ಗಳು ಯಾವಿದೆ ಅಂಡ್ ಎಕ್ಸಿಕ್ಯೂಟ್ ಮಾಡಬಹುದಾ ಅಂತ ಸ್ಥಿತಿಯಲ್ಲಿದ್ದು ಇದ್ದವು ಯಾವಿದೆಪ್ಪ ಅಂದ್ರೆ, let's look at Divi's Lab. So hammer pattern ಕಾಣ್ತಾ ಇದ್ದು ಮೇಜರ್ ಲೆವೆಲ್ ಮಾರ್ಕೆಟ್ ನಲ್ಲಿ ಇದೆ. ಸೊ ನೋಡ್ಕೊಳ್ತೀರಿ, ಐದ್ ಸಾವಿರದ ಒಂಬತ್ನೂರು ಮಲ್ಟಿಪಲ್ ಟೈಮ್ ಸಪೋರ್ಟ್ ತಗೊಂಡಿದ್ದು. ನಾಳೆ ಇನ್ ಕೇಸ್ ಅಂದ್ರೆ ಹೈ ಬ್ರೇಕ್ ಆದ್ರೆ, so it's a continuation for six thousand two hundred as a target ಇರುತ್ತೆ. ಅಂಡ್ ಬೆಸ್ಟ್ ಸೆಟಪ್ ಈಗ ಸದ್ಯದ ಮಟ್ಟಿಗೆ ಇದೆ. Let see, ನೋಡುವ ನಾಳೆ ಇನ್ ಕೇಸ್ ಟ್ರೇಡ್ ಸಿಕ್ಕರೆ ಇಲ್ಲಿ ಚೆನ್ನಾಗಿರೋ ಮೊಮೆಂಟಮ್ ಇರುತ್ತೆ. Hindalco rejection from the like ಸದ್ಯದ ಮಟ್ಟಿಗೆ ಫಿಫ್ಟಿ ಟು ವೀಕ್ ಹೈ ಹತ್ರ ರಿಜೆಕ್ಷನ್ಸ್ ಕಾಣ್ತಾ ಇದೆ. ಸೊ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಈಗ ಸದ್ಯದ ಮಟ್ಟಿಗೆ ಸೆವೆನ್ ಫಿಫ್ಟಿ ಹತ್ರ ಹತ್ರ ಮೇಜರ್ ಲೆವೆಲ್ ಕೂಡ ಇರೋದ್ರಿಂದ, ಎಸ್, ಮಾರ್ಕೆಟ್ ಇಲ್ಲಿಂದ ನಿಮ್ಗೆ ನಾಳೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋತಾನ, ಬ್ರೇಕ್ ಡೌನ್ ಆಗುತ್ತಾ ಅಥವಾ ಸೆವೆನ್ ಫಿಫ್ಟಿ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿದೆ. ಸೊ ಆಕ್ಚುಲಿ ಮಾರ್ಕೆಟ್ ವ್ಯಾಲ್ಯೂಬಲ್ ಏರಿಯಾದಲ್ಲಿ ಇರೋದ್ರಿಂದ ಟ್ರೇಡ್ ಸಖತ್ತಾಗಿರುತ್ತೆ, do take it. So H A L specially C P S C ಸೆಕ್ಟರ್ಗಳು boom ಆಗಿದೆ, ಬಿ ಎಲ್ ಸ್ಟಾಕ್ ಕೂಡ ಬೂಮ್ ಆಗಿದೆ, ಸಿ ಜಿ ಪವರ್ ಕೂಡ ಬೂಮ್ ಆಗಿದೆ. ನೋಡ್ಕೊಳ್ತೀರಿ, even B P C L stock ಕೂಡ ಕೂಡ ಚೆನ್ನಾಗಿರೋ ಬೂಮ್ ಆಗಿದೆ. So anyway public sector enterprise ಕಂಪನಿಗಳು ಚೆನ್ನಾಗಿ ಹೋಗ್ತಾ ಇದೆ. ನಾಳೆ ಹೈ ಬ್ರೇಕ್ ಆದ್ರೆ ಇಲ್ಲಿಯೂ ಕೂಡ ಆ ನಾಲ್ಕು ಸಾವಿರದ ಆರ್ನೂರ ಐವತ್ತರವರೆಗೂ ಟಾರ್ಗೆಟ್ ಮಾಡುವ ಸ್ಥಿತಿ ಈಗ ಎಚ್ ಎಲ್ ನಲ್ಲಿ ಕ್ರಿಯೇಟ್ ಆಗಿದೆ. ಇನ್ಫೋಸಿಸ್ ನೋಡ್ಕೋತೀರಿ, ನಿನ್ನೆಯ ಪಾಸಿಟಿವ್ನೆಸ್ ಈಗ ಕೂಡ ಕಂಟಿನ್ಯೂ ಆಗಿದೆ. ಅಂಡ್ ನಾಳೆ ಕೂಡ ಇದನ್ನ ಮಾರ್ಕೆಟ್ ಹದಿನೈದು ನಲವತ್ತನ್ನ ಅಕಸ್ಮಾತು ದಾಟಿದ್ರೆ, ರಿಪೀಟ್ ಮಲ್ಟಿಪಲ್ ಲೆವೆಲ್ ಆಫ್ ಪ್ರೊಜೆಕ್ಷನ್ ಇದೆ. ಅಂಡ್ ಇಲ್ಲಿ ಬೈಬ್ಯಾಕ್ ಒಂದು ಅನೌನ್ಸ್ಮೆಂಟ್ ನ್ಯೂಸ್ ಇರೋದ್ರಿಂದ ಎಸ್ ಮಾರ್ಕೆಟ್ ಪಾಸಿಟಿವ್ ಸೆಂಟಿಮೆಂಟ್ ನ ಶೋಕಾಸ್ ಮಾಡ್ತದೆ. ನಾಳೆ ಕೂಡ ಒಂದು ಗ್ರೀನ್ ಕ್ಯಾಂಡಲ್ ಆದ್ರೆ ಹದಿನೈದು ನಲವತ್ತು ಮೇಲೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ನ ಸ್ವಿಂಗ್ ಆಗ್ಲಿಂದ ಹದಿನಾರು ನೂರು target. So let's go here B P C L. B P C L ನಿಮಗೊಂದು ಸ್ಟ್ರಕ್ಚರ್ಲಿ ಚೇಂಜಸ್ ನ ಶೋಕಾಸ್ ಮಾಡುವ ಸಾಧ್ಯತೆ ಕಾಣ್ತಾ ಇದೆ. ಸೊ ನಾಳೆ ನಾವು ಇಲ್ಲಿ ಟಾರ್ಗೆಟ್ ಮಾಡೋಣ. ಇನ್ ಕೇಸ್ ಮುನ್ನೂರ ಇಪ್ಪತ್ತರ ಮೇಲ್ಗಡೆ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಟರ್ನ್ ಆಗ್ತಾ ಇದೆ, ಲುಕ್ ಅಟ್ here, ಇಲ್ಲಿ ಯು ಶೇಪ್ ಆಗಿದೆ ಮಾರ್ಕೆಟ್, ಇದನ್ನ ಬ್ರೇಕ್ಔಟ್ ಆದ್ರೆ this is a momentum till three thirty ಇದೆ. ಸೊ ಇದನ್ನ ಸ್ವಿಂಗ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ರು, ಇವನ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದ್ರು. So look at here, this is going to be a bombardment momentum even to three thirty five to three forty as a cash ಅಲ್ಲಿ ಕೂಡ ಕ್ಯಾರಿ ಮಾಡಬಹುದು. ಸಿಜಿ ಪವರ್ ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ನೋಡ್ಕೋತೀರಿ ಇಲ್ಲಿ ಏನಾಗಿದೆ. ಒನ್ ಅವರ್ ಆಂಗಲ್ ಇಂದ ಏನಾಗಿದೆ, ಟ್ರಯಾಂಗುಲರ್ ಪ್ಯಾಟರ್ನ್ ಬ್ರೇಕ್ಔಟ್ ಆಗಿದ್ದು ಕಂಟಿನ್ಯೂಷನ್ ಆಗಿದೆ. ಸೆವೆನ್ ಸಿಕ್ಸ್ಟಿ ನೈನ್ ಸೆವೆನ್ ಸೆವೆಂಟಿ ಹತ್ರ ಹತ್ರ ಬಂದು ಇಟ್ಕೊಂಡಿದೆ. ಎಸ್, ಹೈ ಬ್ರೇಕ್ ಆದ್ರೆ ಈಗಲೂ ಕೂಡ ಕಂಟಿನ್ಯೂಷನ್ ಆಗೋ ಚಾನ್ಸ್ ಇದೆ. And this is a lot size ಚೆನ್ನಾಗಿದ್ದು ಚೆನ್ನಾಗಿರೋ ದುಡ್ಡಾಗುತ್ತೆ ಅನ್ಕೋತೀನಿ, because ಚೆನ್ನಾಗಿರೋ ವಾಲ್ಯೂಮ್ ಕೂಡ ಇಲ್ಲಿ ಬಂದಿದೆ. ಹೈ ಬ್ರೇಕ್ ಆದ್ರೆ ಇದನ್ನು ಕೂಡ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಆಸ್ ಎ ಕ್ಯಾಶ್ ಇನ್ವೆಸ್ಟ್ಮೆಂಟ್ ಅಥವಾ ಸ್ವಿಂಗ್ ಆಂಗಲ್ ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ Tata Tech is best. Why? So ನೋಡ್ಕೋತಿದ್ರಿ market ಬಹಳಷ್ಟು ಟೈಮ್ ದಿಂದ ಇದು ಕೆಳಗಡೆನೆ ಹೋಲ್ಡ್ ಮಾಡ್ತಾ ಇದೆ, still from I P O open. ಈಗ ಮಾರ್ಕೆಟ್ ಈಗ ಟರ್ನ್ ಆಂಗಲ್ ಇಂದ ಶೋಕಾಸ್ ಮಾಡ್ತಾ ಇದೆ. ಇವತ್ತು ಸ್ವಲ್ಪ ವಾಲ್ಯೂಮ್ ಕೂಡ ಕಂಡಿದ್ದು. Yes, market is going to give you multiple return ಕೊಡುವ ಸಾಧ್ಯತೆ ಇರೋದ್ರಿಂದ, ಸೊ ಬ್ರೇಕ್ಔಟ್ ಕೂಡ ಚೆನ್ನಾಗಿ ಕಾಣ್ತಾ ಇರೋದ್ರಿಂದ ನೀವು ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಗಳನ್ನ ಆಡ್ ಮಾಡ್ತಾ ಮಾಡ್ತಾ ಒಂಬತ್ನೂರು, ಒಂದ್ ಸಾವಿರ, ಹನ್ನೆರಡು ನೂರು ಟಾರ್ಗೆಟ್ ನ ಮಾಡ್ಕೋಬಹುದು. Because volume ಕೂಡ ಸಖತ್ತಾಗಿ ಬಂದಿದೆ ಅಂಡ್ ಬ್ರೇಕ್ಔಟ್ ಕೂಡ ಕಾಣ್ತಾ ಇದೆ. Tata Technology for investment for three to four months ತರ ಇದೆ. So stop loss around six fifty ಹತ್ರ ಇಟ್ಕೊಂಡ್ರು ಬಹಳ ಚೆನ್ನಾಗಿರುವ ಟಾರ್ಗೆಟ್ ನ ಇಲ್ಲಿ ಕೊಡ್ತಾ ಇದೆ. ಅಪೋಲೋ ಹಾಸ್ಪಿಟಲ್ ನೋಡ್ಕೋತಿದ್ರಿ, ಈ ಅಬೌಟ್ ಟು ಬ್ರೇಕ್ ಔಟ್ ಅನ್ನೋ ಸ್ಥಿತಿ ಇದೆ. ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಏಳು ಸಾವಿರದ ಒಂಬೈನೂರ ಐವತ್ತು ಇನ್ನೇನೋ ಬ್ರೇಕ್ಔಟ್ ಆಗಬೇಕು ಸ್ಥಿತಿ ಇದೆ. So anyway market gap up ಕೂಡ ಕೊಡ್ಬೋದು ಅಥವಾ ಬ್ರೇಕ್ಔಟ್ ಕೂಡ ಕ್ರಿಯೇಟ್ ಮಾಡಬಹುದು. ನಾಳೆ ಇನ್ ಕೇಸ್ ಏನಾದ್ರು ಇದರ ಮೇಲ್ಗಡೆ ಸಿಕ್ಕರೆ ನಿಮಗೆ ಫ್ರೀ ವೇ ಸಿಕ್ಕಂಗ್ ಕಾಣ್ತಾ ಇದೆ. ಸೊ ಕಾಲ್ ಬೈ ಆಂಗಲ್ ಇಂದ future low like buy angle ಇಂದ ನೀವು ಇಲ್ಲಿ ಕ್ಯಾರಿ ಮಾಡ್ಕೋ ಸ್ಥಿತಿ ಇದೆ. So bombardment do enjoy here. Bajaj Finance ನೋಡ್ಕೋತೀರಿ. So major rejection ಹತ್ರ ಬಂದು ನಿಂತ್ಕೊಂಡಿದೆ ಒಂಬೈನೂರ ಎಪ್ಪತ್ತರ ಹತ್ರ ಹತ್ರ. And after triangular better pattern breakout nine seventy ಇದೆ. ಸೊ ನಾಳೆ market in case in case ಇದರ ಮೇಲೆಗಡೆ ಮಲ್ಟಿಪಲ್ ಟೈಮ್ ನೋಡ್ಕೋತೀರಿ, ಮಾರ್ಕೆಟ್ ಇದನ್ನ ದಾಟ್ಕೊಂಡೇ ಇಲ್ಲ. So after the like stock split ಆದ್ಮೇಲೆ ಮಾರ್ಕೆಟ್ ನಲ್ಲಿ ಈ ರೀತಿ ಲೈಕ್ ಹ್ಯೂಜ್ ಫೈಟಿಂಗ್ ನಡೀತಾ ಇದ್ದು ಒಂದ್ ಸಾವಿರ ಆಸ್ ಅ ಟಾರ್ಗೆಟ್ ನಾವು ಇಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡೋಣ. ಸೊ ಚೆನ್ನಾಗಿರೋ ಸ್ಟ್ರಕ್ಚರ್ ಇದೆ, ಚೆನ್ನಾಗಿರೋ ಪೊಸಿಷನ್ ನ ಸಿಗುವ ಸಾಧ್ಯತೆ ಇದೆ. Checkout here. Last ಒಂದು ಎಕ್ಸಾಂಪಲ್ ಡಿಸ್ಕಷನ್ ಮಾಡ್ಬಿಡೋಣ, Max Health Care here. So Max Health Care ಏನ್ ಹೇಳ್ಕೊಡ್ತಾ ಇದೆ, ಲುಕ್ ಅಟ್ here, market ಇಲ್ಲಿ ಕೆಳಗಡೆ ಒಂದು ಟ್ರ್ಯಾಪ್ ಕ್ರಿಯೇಟ್ ಮಾಡಿದೆ.
ಸೊ ಇದು ಟ್ರಾಪ್ ಆಗಿದ್ದು ಬ್ರೇಕ್ ಡೌನ್ ಆಗಿಲ್ಲ, ಮಾರ್ಕೆಟ್ ಟ್ರಾಪ್ ಕ್ರಿಯೇಟ್ ಮಾಡಿದೆ. ಅದರ ಮೇಲ್ಗಡೆ ಒಂದು ಕ್ಲೀನ್ ಗ್ರೀನ್ ಕ್ಯಾಂಡಲ್ ಕೊಟ್ಟಿದ್ದು ಚೆನ್ನಾಗಿರೋ ವಾಲ್ಯೂಮ್ ಕಂಡಿದ್ದು ನೋಡಿದ್ರೆ. ಸೊ ಎಸ್, ಮಾರ್ಕೆಟ್ ನಿಮಗೆ ಈಗ ಕಂಟಿನ್ಯೂ ಮೊಮೆಂಟಮ್ ನ ಶೋಕಾಸ್ ಮಾಡೋದಿದೆ. ಅಂಡ್ ಪಾಸಿಟಿವ್ ನ್ಯೂಸ್ ಅಂತೂ ಇದ್ದೇ ಇದೆ ಹೆಲ್ತ್ ಹೆಲ್ತ್ ಸೆಕ್ಟರ್ ಒಳಗಡೆ. ಹನ್ನೆರಡು ನೂರ ಇಪ್ಪತ್ತು ಅಂಡ್ ಹನ್ನೆರಡು ನೂರ ನಲವತ್ತುಗಳ ಟಾರ್ಗೆಟ್ ನ ಇದೇ ತಿಂಗಳಲ್ಲಿ ಮಾರ್ಕೆಟ್ ಕೊಡುವ ಸಾಧ್ಯತೆ ಇದೆ. ಫ್ಯೂಚರ್ ಆಂಗಲ್ ಇಂದ ಅಥವಾ ಕ್ಯಾಶ್ ಆಂಗಲ್ ಇಂದ ಇದನ್ನ ಕ್ಯಾರಿ ಮಾಡಿದ್ರೆ ಹನ್ನೊಂದು ನೂರ ಅರವತ್ತರ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ಚೆನ್ನಾಗಿರುವ ಟ್ರೇಡ್ಗಳು ಇಲ್ಲಿ ಕ್ರಿಯೇಟ್ ಆಗ್ಬೋದು. Anyway, so most of the index analysis ಮತ್ತು ಸ್ಟಾಕ್ ಅನಾಲಿಸಿಸ್ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಇದ್ರೆ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ, ನಾವು ಅದನ್ನ ಡಿಸ್ಕಷನ್ ಮಾಡೋಣ. ಇದೇ ಹತ್ತೊಂಬತ್ತನೇ ತಾರೀಕಿಂದ ಹಾರ್ಡ್ಲಿ ನಿಮ್ಗೆ ಎಂಟರಿಂದ ಒಂಬತ್ತು ದಿನ ಉಳಿದಿದೆ. ಸಿಲೆಬಸ್ ಕಾಪಿ ಡೀಟೇಲ್ ಆಗಿ ಕೊಟ್ಟಿದೀವಿ, ಅದನ್ನ ಚೆನ್ನಾಗಿ ಓದ್ಕೊಳ್ತೀರಿ. ಓದ್ಕೊಂಡು ನಮ್ ಜೊತೆ ಡಿಸ್ಕಷನ್ ಮಾಡಿ ಕ್ಲಾಸಿಗೆ ಬೇಕಾದ್ರೆ ಜಾಯ್ನ್ ಆಗ್ಬೋದು. ಇದಾದ ಮೇಲೆ ಕಮ್ಮಿ ಕಮ್ಮಿ ಅಂದ್ರೆ ಮೂರು ತಿಂಗಳನ್ನು ಯಾವುದೇ ಹೊಸ ಕ್ಲಾಸ್ನ ತಗೊಳ್ಳೋದಿಲ್ಲ, because enquiry ಜಾಸ್ತಿ ಬರ್ತಾ ಇದ್ವು, ಈಗ ಜಾಯ್ನಿಂಗ್ ಕೂಡ ಕಡಿಮೆ ಆಗಿದೆ, ಅದಕ್ಕೋಸ್ಕರ. ಎನಿವೆ, ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.